ಪಶ್ಚಿಮ ಬಂಗಾಳದ ಬಾರಾಸಾತ್ನಲ್ಲಿ ಪ್ರಧಾನಿ narendra modi ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳ ಪರ ಚುನಾವಣಾ ಪ್ರಚಾರ ನಡೆಸಿದರು. ಈ ವೇಳೆ ಅವರು, ದೇಶದಲ್ಲಿ ಇದುವರೆಗೂ ಆಗದ ಅಭಿವೃದ್ಧಿ ಕಾರ್ಯಗಳನ್ನು ಬಿಜೆಪಿ ಸರ್ಕಾರ ಕೇವಲ ಕಳೆದ 10 ವರ್ಷಗಳಲ್ಲಿ ಮಾಡಿದೆ.
टीएमसी ने ओबीसी को जो धोखा दिया,
ಭ್ರಷ್ಟಾಚಾರ ಮಾಡುವುದಿಲ್ಲ, ಮಾಡಲು ಬಿಡುವುದೂ ಇಲ್ಲ ಎಂಬುದು ಮೋದಿ ಗ್ಯಾರಂಟಿಯಾಗಿದ್ದು, ಭ್ರಷ್ಟಾಚಾರಿಗಳನ್ನು ಹೊರಗೆಳೆಯುತ್ತೇವೆ ಎಂದರು.
उसकी कलाई कोर्ट ने खोल दी है। कलकत्ता हाईकोर्ट ने कहा है कि 77 मुसलमान जातियों को ओबीसी घोषित करना ये गैर कानूनी है, असंवैधानिक है, संविधान के खिलाफ है।
ಪಶ್ಚಿಮ ಬಂಗಾಳದ ಟಿಎಂಸಿ ನೇತೃತ್ವದ ಸರ್ಕಾರದ ನಾಯಕರ ಭ್ರಷ್ಟಾಚಾರದ ಪ್ರತಿಯೊಂದು ರೂಪಾಯಿಯನ್ನು ಮರುಪಡೆಯಲು ಕಾನೂನು ರೂಪಿಸಲಾಗುವುದು. ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಬಡವರು ಮತ್ತು ಮಧ್ಯಮ ವರ್ಗದವರ ಆದಾಯವನ್ನು ಕಿತ್ತುಕೊಳ್ಳಲು ಯೋಜಿಸುತ್ತಿದೆ. ಇಂತಹ ಭ್ರಷ್ಟಾಚಾರಿಗಳಿಗೆ ಅಧಿಕಾರ ಸಿಗುವುದಿಲ್ಲ. ಬಂಗಾಳವನ್ನ ಕಾಂಗ್ರೆಸ್, ಟಿಎಂಸಿ ಲೂಟಿ ಹೊಡೆದಿದ್ದು ವೋಟ್ ಬ್ಯಾಂಕಿಂಗ್ ತುಷ್ಟೀಕರಣ ಮಾಡುತ್ತಿವೆ ಎಂದು ಪ್ರಧಾನಿ ಆರೋಪಿಸಿದರು.
यानी टीएमसी ने लाखों ओबीसी नौजवानों का जो हक मिला था उनको संविधान ने दिया था, बाबा साहब आंबेडकर ने दिया था, देश की पार्लियामेंट ने दिया था, वो ओबीसी का जो हक था, रातों रात ये वोट जिहाद वालों को मदद करने के लिए इन्होंने लूट लिया है।
ಇದಕ್ಕೂ ಮೊದಲು ಪ್ರಧಾನಿ ಬೃಹತ್ ರೋಡ್ ಶೋ ನಡೆಸಿದರು. ರಸ್ತೆಯ ಇಕ್ಕೆಲಗಳಲ್ಲಿ ಭಾರಿ ಸಂಖ್ಯೆಯಲ್ಲಿ ಸೇರಿದ್ದ ಜನ ಪುಷ್ಪವೃಷ್ಟಿಗೈದು ಘೋಷಣೆ ಕೂಗಿದರು.
मोदी सरकार को मजबूत बनाने के लिए केंद्र में सरकार बनाने के लिए जाना चाहिए।
ಸಂಜೆ ಜಾಧವ್ಪುರದಲ್ಲಿ ಪ್ರಧಾನಿ ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಚುನಾವಣಾ ಪ್ರಚಾರ ಭಾಷಣ ಮಾಡಿದರು. ವಿಕಸಿತ ಬಂಗಾಳ ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಆಗಲಿದೆ.
जो विकसित बंगाल,
ಟಿಎಂಸಿಯದ್ದು ವೋಟ್ ಬ್ಯಾಂಕ್ ರಾಜಕಾರಣವಾಗಿದ್ದು ಕಾನೂನು ಉಲ್ಲಂಘನೆ ಕೆಲಸ ಮಾಡುತ್ತಿದೆ.
विकसित भारत के संकल्प को लेकर के आगे बढ़ रहे हैं।
ಬಂಗಾಳದ ಅಭಿವೃದ್ಧಿಗೆ ಕೆಲಸ ಮಾಡದ ಟಿಎಂಸಿ ಪಕ್ಷಕ್ಕೆ ಬಡವರ ಮತ್ತು ಯುವ ಜನತೆಯ ಬಗ್ಗೆ ಕಾಳಜಿ ಇಲ್ಲ.
भाइयों बहनों, जादवपुर हो, कोलकाता हो,
ಕಳೆದ 10 ವರ್ಷಗಳಲ್ಲಿ ಮೋದಿ ಆಡಳಿತದಲ್ಲಿ ಬಡವರ, ಯುವಕರ, ಮಧ್ಯಮ ವರ್ಗದವರ ಅಭಿವೃದ್ಧಿಯಾಗಿದೆ ಎಂದರು.
ये मनन चिंतन करने वालों का भी
ನಮ್ಮ ಮುಂದಿನ 5 ವರ್ಷದ ಆಡಳಿತಾವಧಿಯಲ್ಲಿ ಪ್ರತಿದಿನ ದೇಶದಲ್ಲಿ 2 ಕಾಲೇಜು ಆರಂಭವಾಗಲಿದೆ.
मैं आपसे जरूर जानना चाहूंगा, ये टीएमसी वाले
ಪ್ರತಿ ತಿಂಗಳಿಗೊಂದು ವಿಶ್ವವಿದ್ಯಾನಿಲಯ, ಪ್ರತಿ ವರ್ಷ ಮೆಡಿಕಲ್ ಕಾಲೇಜು ಸ್ಥಾಪನೆಯಾಗಲಿದೆ.
सुबह शाम वोट बैंक करते हैं, सुबह शाम गाली गलौज करते हैं, सुबह शाम कानून के खिलाफ बात करते हैं।
5 ವರ್ಷದ ಮೊದಲು ವಿಶ್ವಮಟ್ಟದ ಶ್ರೇಯಾಂಕದಲ್ಲಿ ನಮ್ಮ ದೇಶದ 4ರಿಂದ 5 ಸಂಸ್ಥೆಗಳು ಮಾತ್ರ ಸ್ಥಾನ ಪಡೆದಿರುತ್ತಿದ್ದವು.
इनके पास देश के लिए कोई विजन है क्या?
ಇಂದು ಅನೇಕ ಸಂಸ್ಥೆಗಳು ಜಾಗತಿಕ ಮಟ್ಟದಲ್ಲಿ ಕಾಣಿಸಿಕೊಂಡಿದ್ದು, ಭಾರತ ವಿಶ್ವದ 3ನೇ ದೊಡ್ಡ ನವೋದ್ಯಮ ಪರಿಸರ ವ್ಯವಸ್ಥೆ ಹೊಂದಿದೆ.
टीएमसी वालों के पास देश के लिए कोई विजन है क्या?
ಮುಂದಿನ 5 ವರ್ಷಗಳಲ್ಲಿ ವಿಶ್ವದಲ್ಲಿ ಭಾರತವು ಶಿಕ್ಷಣ, ಸಂಶೋಧನೆ, ಕೌಶಲ್ಯಾಭಿವೃದ್ಧಿಯ ಕೇಂದ್ರವಾಗಲಿದೆ.
बंगाल के लिए कोई विजन है क्या? जो टीएमसी सिर्फ अपने वोट बैंक के लिए काम करती हो,
ಅಂತರಿಕ್ಷ, ರಕ್ಷಣಾ ವಲಯ, ಸೆಮಿಕಂಡಕ್ಟರ್, ಡ್ರೋನ್ ವಲಯ ಸೇರಿದಂತೆ ಹಲವು ವಿಭಾಗಗಳಲ್ಲಿ ವಿಕಾಸದತ್ತ ಸಾಗುತ್ತಿದೆ ಎಂದರು.
वो यहां के युवाओं के लिए कुछ नहीं कर सकती।